ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ಈ ಜೂನ್ ತಿಂಗಳು ಗ್ರಹಗಳ ಬದಲಾವಣೆಗಳಾಗತ್ತೆ. ಅದರಲ್ಲಿ ಮುಖ್ಯವಾಗಿ ರವಿ, ಬುಧ ಮತ್ತು ಕೇತು, ರವಿ, ಬುಧ ಮತ್ತು ಕುಜನ ಬದಲಾವಣೆಗಳಾಗತ್ತೆ. Mithuna ರಾಶಿಯಲ್ಲಿ ಎರಡು ಗ್ರಹಗಳ ಪ್ರವೇಶವಾಗುತ್ತೆ. Mithuna ರಾಶಿಯಲ್ಲಿ ಈಗಿರುವಂತಹ ಗುರುಗ್ರಹ ಇದ್ದಾರೆ. ಅದೇ Mithuna ರಾಶಿಯ ರಾಶಿ ಅಧಿಪತಿಯಾದಂತಹ ಬುಧಗ್ರಹನ ಪ್ರವೇಶ ಮತ್ತು ಆದಿತ್ಯನ ಸೂರ್ಯನ ಪ್ರವೇಶವಾಗುತ್ತೆ. 6ನೇ ತಾರೀಕು ಬುಧಗ್ರಹ ಬಂದರೆ 15ನೇ ತಾರೀಕು ರವಿಗ್ರಹ ಪ್ರವೇಶವನ್ನು ಮಾಡ್ತಾರೆ Mithuna ರಾಶಿಯವರಿಗೆ. Mithuna ರಾಶಿಗೆ ಯಾವಾಗ ರವಿ ಮತ್ತು ಬುಧನ ಪ್ರವೇಶವಾಗುತ್ತೋ ಬುಧ ಆದಿತ್ಯ ಯೋಗ ಆರಂಭವಾಗುತ್ತೆ. ಜೊತೆಯಲ್ಲಿ ಬುಧ ಬೃಹಸ್ಪತಿ ಯೋಗ ಅನ್ನುವಂಥದ್ದು ಆರಂಭವಾಗುತ್ತೆ. ಎರಡು ಯೋಗಗಳಿಂದ ಕೂಡಿರುವಂಥದ್ದು Mithuna Rashi. ಈ ಎರಡು ಯೋಗಗಳಿಂದ Mithuna ರಾಶಿಯವರಿಗೆ ಫಲಗಳು ಜೂನ್ ತಿಂಗಳಲ್ಲಿ ಬಹಳ ಅನುಕೂಲಕರವಾದಂತಹ ಶುಭ ದಿನಗಳನ್ನು ನೀವು ನಿರೀಕ್ಷೆಯನ್ನು ಮಾಡ್ಬೋದು. ಬುಧ ಬಂದಾಗ ಇದೇ Mithuna ರಾಶಿಯವರಿಗೆ ಬಿಸ್ನೆಸ್ ಮ್ಯಾನ್ಗಳು ಯಾರಿರ್ತಾರೆ ಅಂಥವರಿಗೆ ಬಹಳವಾದಂಥ ಅನುಕೂಲಗಳನ್ನು ನೋಡ್ತೀರಿ. ಜೊತೆಯಲ್ಲಿ ಬುಧನ ಪ್ರವೇಶದಿಂದಲೂ ಸಹ ನಿಮಗೆ ಕೀರ್ತಿ ಅಭಿವೃದ್ಧಿ ಆಗುವಂಥದ್ದು, ಹಣಕಾಸಿನ ಅನುಕೂಲ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಓದುವಂಥ ಮಕ್ಕಳಿಗೆ ಉತ್ತಮವಾದಂತಹ ಜ್ಞಾಪಕ ಶಕ್ತಿ ಬರುವಂಥದ್ದು, ಜೊತೆಯಲ್ಲಿ ಭೂಮಿ ವಿಚಾರಗಳನ್ನು ಯಾರಾದರೂ ಬಿಸ್ನೆಸ್ ಮಾಡುವಂಥವರಿಗೆ, ಭೂಮಿ ಲೇವಾದೇವಿ ವ್ಯವಹಾರಗಳನ್ನು ಮಾಡುವಂಥವರಿಗೆ ದೊಡ್ಡ ಮಟ್ಟದ ಅನುಕೂಲಕರವಾಗುವಂಥದ್ದು, ಮನೆಗಳಲ್ಲಿ ಶುಭ ಕಾರ್ಯಗಳು ಹೇರಳವಾಗಿ ಅನುಕೂಲಗಳಾಗುವಂತಹ ಶುಭಯೋಗ ಈ ಜೂನ್ ತಿಂಗಳಲ್ಲಿ Mithuna ರಾಶಿಗೆ ಬರುತ್ತೆ. Mithuna ರಾಶಿಯಲ್ಲಿ ಬಂದಂತಹ ಮೂರು ಗ್ರಹಗಳು ಸಹ ಅತ್ಯಂತ ಸೌಮ್ಯ ಗ್ರಹವಾಗಿರುವಂಥ ಬುಧಗ್ರಹ, ಕೀರ್ತಿ ಅಭಿವೃದ್ಧಿ ಮಾಡುವಂತಹ ಸೂರ್ಯಗ್ರಹ, ವ್ಯವಹಾರಗಳಿಗೆ ಕಾರಕನಾದಂಥವನು ಬುಧ ಗುರುಗ್ರಹ, ಮೂರು ಗ್ರಹಗಳು ಸಹ ಉಚ್ಚ ಸ್ಥಾನಕ್ಕೆ ಬರೋದ್ರಿಂದ ಈ ಜೂನ್ ತಿಂಗಳು Mithuna ರಾಶಿಯವರಿಗೆ ದೊಡ್ಡ ಮಟ್ಟದ ಲಾಭವನ್ನು ನೀವು ನಿರೀಕ್ಷೆಯನ್ನು ಮಾಡ್ತೀರಿ. ಒಳ್ಳೆ ಯೋಗಗಳಿಂದ ಕೂಡಿರುವಂತಹ ಮಾಸವಾಗುತ್ತೆ. ಒಳ್ಳೆ ಅನುಕೂಲಕರವಾದಂತಹ ದಿನಗಳು ನಿಮಗೆ ಪ್ರವೇಶಗಳಾಗುತ್ತೆ. ಇದರಿಂದ ಈ ರಾಶಿಯವರು ಅತ್ಯಂತ ಸಂತಸ ಸಂಭ್ರಮದಲ್ಲಿ ಅಂದುಕೊಂಡಂಥ ಎಲ್ಲ ವ್ಯವಹಾರಗಳು ಕೈಗೂಡುವುದರಲ್ಲಿ ಯಾವುದೇ ಸಂಶಯವಿಲ್ಲದೆ ವ್ಯವಹಾರಗಳು ನಡೆಯುತ್ತೆ. ಅದು ಬುಧ ಆದಿತ್ಯ ಯೋಗ, ಬುಧ ಬೃಹಸ್ಪತಿ ಯೋಗದಿಂದ ನಿಮಗೆ ಕೂಡಿರುತ್ತೆ. ನಿಮಗೆ ಜೂನ್ ತಿಂಗಳು ದೊಡ್ಡ ಮಟ್ಟದ ಲಾಭ ಅಂತ ಹೇಳ್ಬೋದು.